ಮುರಗೋಡ ಪೊಲೀಸ್ ಠಾಣೆಯ ಪ್ರಕಟಣೆ. ಸಾರ್ವಜನಿಕರು ದಯವಿಟ್ಟು ಗಳನ್ನ ಹಾಕಬೇಕು. ಒಂದನೇದ ಮುಂದೆ ಆಭರಣ ಖರ್ಚು ಹಣ ಮನ್ಯಾಗ ಇಟ್ಕೊಳ್ಳೋಂಗಿಲ್ಲ. ಅದಕ್ಕಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳದಾವು. ಆ ಬ್ಯಾಂಕಿನೊಳಗೆ ನಿಮ್ಮ ಹಣ ಆಗಲಿ ಚಿನ್ನವನ್ನಾಗಲಿ ಭದ್ರವಾಗಿ ಇಡಬೇಕು. ಅವರೊಂದು ಸೇಫ್ಟಿ ಲಾಕ್ ಕೊಡ್ತಾರೆ, ಎಲ್ಲ ಸಿಸ್ಟಮ್ ಐತೆ ಗೌರ್ಮೆಂಟಿಂದ. ಅನಗತ್ಯವಾಗಿ ಬಂಗಾರಗಳನ್ನು ಪ್ರದರ್ಶನ ಮಾಡಬಾರ್ದು. ಮುಂದೆ ಸಂತಿ ಪ್ಯಾಟಿ ಅಲ್ಲಿ ಇಲ್ಲಿ ಹೋಗುತ್ತಾ ಹೆಣ್ಣು ಮಕ್ಕಳು ಹೆಚ್ಚು ಆಭರಣಗಳನ್ನು ಧರಿಸಿ ಬರಬಾರ್ದು. ಧರಿಸಿರುವ ಅವ್ರ ಬಗ್ಗೆ ಲಕ್ಷ್ಯ ಇರಬೇಕು, ಸರಿಯಾಗಿ ಇದನ್ನು ಹೊತ್ಕೊಂಡಿರ್ಬೇಕು. ಬಂಗಾರವನ್ನು ಪ್ರದರ್ಶನ ಮಾಡಬಾರ್ದು. ಅಲ್ಲಿ ಇಲ್ಲಿ ಕಳ್ಳಕಾಕರ ಭಯ ಹೆಚ್ಚಾಗೈತಿ. ದಯವಿಟ್ಟು ಸಾರ್ವಜನಿಕರು ಗಮನಿಸಬೇಕು. ಮುಂದೆ ಹೊಲಗಳಲ್ಲಿರುವಂಥ ಮನೆಗಳಲ್ಲಿ ಹೆಚ್ಚು ಊರು ಬಿಟ್ಟು ಹೊರಗಿರ್ತಾವಲ್ಲ, ಅವರು ಹೆಚ್ಚು ನಿಗಾ ಇರ್ಬೇಕು. ರಾತ್ರಿ ಎಲ್ಲಾರ ಮನೆ ಕೀಲಿ ಹಾಕೊಂಡು ಎಲ್ಲಿ ಹೋಗೋದಾಗ್ಲಿ ಅದು ಮಾಡಬಾರ್ದು. ಮನ್ಯಾಗ ಒಬ್ಬರನ್ನ ಇಡಬೇಕು. ಯಾವುದೇ ರೀತಿಯಾದಂಥ ಉಪಯುಕ್ತ ವಸ್ತುಗಳನ್ನು ಹೆಚ್ಚು ಮನೆಗಳಲ್ಲಿ ಇಡದೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಡಬೇಕು. ಕಳ್ಳ ಕಾಟರು ಬಂದಾಗ ಅವ್ರ ಬಗ್ಗೆ ಭಯ ಪಡದ 112 ವಾಹನ ಐತೆ ಪೊಲೀಸ್ ವ್ಯವಸ್ಥೆ ಒಳಗೆ. ಆ 112 ವಾಹನಕ್ಕೆ ಇಮ್ಮಿಡಿಯೇಟ್ ಆಗಿ ನೀವು ಫೋನ್ ಮಾಡೋದ್ರಿಂದ ಒಂದು 10 ಮಿನಿಟ್ ಲಾಸ್ಟ್, 10 ಮಿನಿಟ್ ಒಳಗೆ ನಾವು ಪೊಲೀಸ್ ಗಾಡಿ ಬರ್ತೈತಿ. ಅಂಥ ಗಾಡಿಗಳ ಬಗ್ಗೆ ನೀವು ಎಲ್ಲರೂ ಮನೆ ಒಳಗೆ 112 ನಂಬರ್ ಇಟ್ಕೋಬೇಕು. ಅದು ಪೊಲೀಸ್ ಹೆಲ್ಪ್ಲೈನ್. ವಿಶೇಷವಾಗಿ ಸರ್ಕಾರದವರು ಅದನ್ನೊಂದು ಒಂದು ಪದ ಒಂದು ಇದನ್ನ ಮಾಡಿ ವಾಹನವನ್ನು ಮಾಡಿದ್ದಾರೆ, ಇಮಿಡಿಯೇಟ್ ಆಕ್ಷನ್ ತಗೊಳ್ಳೋ ಸಂಬಂಧ.
112.
ಎಲ್ಲರೂ ಮೊಬೈಲ್ನಾಗ 112 ಇರಬೇಕು, ಆಂಬುಲೆನ್ಸ್ ಗಾಡಿ ನಂಬರ್ ಇರಬೇಕು, 108, 112 ಇವೆಲ್ಲ ಇಂಪಾರ್ಟೆಂಟ್. ಆದ್ರಿಂದ ಮನೆಗಳಲ್ಲಿ ಯಾವ ವ್ಯಾಲ್ಯೂಯೇಬಲ್ ವಸ್ತುಗಳನ್ನು ಇಟ್ಕೊಳ್ದ ಒಂದ್ ವೇಳೆ ನೀವು ಊರಿಗೆ ಹೋಗೋದಾರ ಪಕ್ಕದ ಮನೆಯವ್ರಿಗೆ ವಿಷಯ ತಿಳಿಸಿ ಹೋಗ್ಬೇಕು. ಮುಂದೆ ಕೀಲಿಗಳನ್ನು ಭದ್ರವಾಗಿ ಹಿಡಿಬೇಕು. ಮತ್ತೆಲ್ಲ ಮುಂದೆಲ್ಲ ಡೆಕೋರೇಷನ್ ಮಾಡಿರ್ತಾವೆ, ಹಿಂದೆ ನೋಡ್ರೆ ಒಂದು ಈಟ್ ಕದ ಒದಿಗೊಡ್ದ ಮುರಿದು ಬೀಳ್ತೈತಿ. ಬಾಗಿಲ ಬಗ್ಗೆ ಹೆಚ್ಚು ಕಬ್ಬಿನ ಬಾಗಿಲುಗಳನ್ನ ಅಳವಡಿಸ್ಬೇಕು. ಇದು ಬಹಳ ಮಹತ್ವದ್ದು. ಹಣ, ವಸ್ತು, ಬಂಗಾರ ಭಾಳ ವ್ಯಾಲ್ಯೂಯೇಬಲ್ ಇರ್ತೈತಿ. ಹೊರಗಿನ ರಾಜ್ಯದಿಂದ ಕಳ್ಳ ಕಾಟಕರ ಭಯ ಒಂದು ಟೈಮ್ನಾಗ ಹೆಚ್ಚಾಗಿರ್ತೈತಿ. ಅವುಗಳ ಬಗ್ಗೆ ಪೊಲೀಸ್ ತುಂಬ ನಿಗಾ ಐತಿ, ಹದ್ದಿನ ಕಣ್ಣೈತಿ, ಒಳ್ಳೆ ಕೆಲಸ ಮಾಡ್ತೇವು. ನಿಮ್ಮ ಸಾರ್ವಜನಿಕರು ಸಹಕಾರ ಬೇಕು. ಅದಕ್ಕೆ ಯಾರು ಭಯಪಡದ ಒಳ್ಳೆಯ ಒಂದು ಸಿಸ್ಟಮೆಟಿಕ್ ಆಗಿ ಆಭರಣಗಳನ್ನು ಬ್ಯಾಂಕ್ಗಳಲ್ಲಿ ಇಟ್ಕೋಬೇಕು. ಇದು ಮುರಗೋಡ್ ಪೊಲೀಸ್ ಠಾಣೆಯ ವಿಶೇಷ ಪ್ರಕಟಣೆ. ಸಾರ್ವಜನಿಕರು ದಯವಿಟ್ಟು ಸಹಕರಿಸಬೇಕು.